ಹಾಯ್ ಫ್ರೆಂಡ್, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇರೋದು. ಇವತ್ತು ನಾನು ನಿಮಗೆ ನೆಲಂಗು ಮಾವು ಪೌಡರ್ ಅಂತ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಇದು ತಮಿಳಲ್ಲಿ ಮತ್ತು ಮಲಯಾಳಮಲ್ಲಿ ವೈರಲ್ ಆಗಿರೋ ನೆಲಂಗು ಮಾವು ಪೌಡರ್. ನಾನಿದು ಸುಮಾರು ಒಂದು 6 ತಿಂಗಳಿಂದ ನಾನು ಮಾಡ್ತಾಯಿದ್ದೀನಿ ಇದನ್ನು. ಸುಮಾರು ಜನ ನನ್ನ ಹತ್ರ ತೊಗೊಂಡಿದ್ದಾರೆ, ರಿಸಲ್ಟ್ ಚೆನ್ನಾಗಿದೆ. ಇದನ್ನು ನಾನು ಯೂಸ್ ಮಾಡ್ತೀನಿ. ಇದು ಯಾವ ರೀತಿ ಮಾಡೋದು, ಪ್ರಿಪೇರ್ ಮಾಡೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಈಗ ಮೊದಲಿಗೆ ಕಾಳುಗಳು ಹಾಕೋಣ. ಹಸಿರು ಕಾಳು, ಕಡಲೆಬೇಳೆ, ಮತ್ತು ಉದ್ದಿನಬೇಳೆ, ಮತ್ತು ಮೈಸೂರು ಬೇಳೆ, ಕಾಬೂಲ್ ಕಡಲೆಕಾಳು, ಮತ್ತು ಬಾರ್ಲಿ ಅಕ್ಕಿ, ಮತ್ತು ಅಕ್ಕಿ. ಮನೇಲಿ ಉಪಯೋಗಿಸ್ತೀವಲ್ಲ ಆ ಅಕ್ಕಿ ಇದು. ನಾವು ಊರಿಂದ ತರಿಸಿರೋದು ಅಕ್ಕಿ. ಮತ್ತು ಬಾದಾಮಿ. ಪಿಗ್ಮೆಂಟೇಷನ್ ಮತ್ತು ಮುಖದಲ್ಲಿ ಕಲೆಗಳಿರೋದು, ಈ ಬಾಯಿ ಸುತ್ತ ಕಲೆ, ಕಪ್ಪು ಕಲೆ ಇರುತ್ತೆ, ಕಣ್ಣತ್ರ ಕಪ್ಪು ಕಲೆ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು ನೆಲಂಗು ಮಾವು ಪೌಡರ್. ಮತ್ತು ಡ್ರೈ ಸ್ಕಿನ್, ಆಯಿಲ್ ಸ್ಕಿನ್ ಯಾರು ಬೇಕಾದರೂ ಉಪಯೋಗಿಸ್ಬೋದು. ಸುಮಾರು ಇದಕ್ಕೆ ಒಂದು 30 ಐಟಮ್ಗಳಾಕಿ 30 ಐಟಮ್ಗಳಾಕಿ ಮಾಡಬೇಕು ಇದಕ್ಕೆ. ಎಲ್ಲ ತೋರಿಸ್ತೀನಿ ಈಗ ನಾನು ಏನೇನು ಹಾಕ್ತೀನಿ ಅಂತ. ಇದು ಎಷ್ಟು ಐಟಮ್ ಹಾಕಿದ್ದೀನಿ. ನೆಕ್ಸ್ಟು ಹಾವಾರ ಹೂ. ಈ ಹಳ್ಳಿ ಕಡೆ ಎಲ್ಲ ಇದನ್ನು ಏನು ಯಾವ ರೀತಿ ಕರೀತಾರೋ ಗೊತ್ತಿಲ್ಲ ಇದನ್ನು. ಈ ನಮ್ಮ ಕಡೆ ಎಲ್ಲ ಈ ಹೊಲ ಇರುತ್ತಲ್ಲ ನೋಡಿ ಫ್ರೆಂಡ್ಸ್, ಈ ಹೊಲ ಸೈಡ್ಗಳೆಲ್ಲ ಯೆಲ್ಲೋ ಕಲರ್ ಥರ ಇರುತ್ತೆ, ಅದೇ ಹೂವು ಇದು. ಹಾವಾರ ಹೂ. ಮತ್ತು ಗುಲಾಬಿ ಪೆಟಲ್ಸ್. ಆದಷ್ಟು ನಾನು ಪೌಡ್ರು ಎಷ್ಟು ಸಿಗುತ್ತೆ ಅಷ್ಟು ತಂದಿದ್ದೀನಿ. ಯಾಕೆಂದರೆ ಮಿಲ್ಲಲ್ಲಿ ನಮ್ಗೆ ಇದೆಲ್ಲನೂ ಹಾಕ್ಸ್ಕೊಡಲ್ಲ ಅವರು. ಸ್ವಲ್ಪ ಮಿಲ್ಲಲ್ಲಿ ಹಾಕ್ಸ್ಬೇಕು, ಸ್ವಲ್ಪ ಮಿಕ್ಸಿಯಲ್ಲಿ ರುಬ್ಕೋಬೇಕು. ಆದಷ್ಟು ನಾನು ಪೌಡ್ರೇ ತಂದ್ಬಿಟ್ಟಿದ್ದೀನಿ. ಎಷ್ಟು ಸಿಗುತ್ತೆ ಪೌಡ್ರು ಅಷ್ಟು ಪೌಡ್ರು ತಂದಿದ್ದೀನಿ. ಮತ್ತು ನೆಕ್ಸ್ಟು ಮಂಗಳಂ ಹೂ. ಇಲ್ಲೆಲ್ಲ ಗಂದಿಗೆ ಅಂಗಡಿಲೆಲ್ಲ ಸಿಗುತ್ತೆ ಇದು ಸ್ನೇಹಿತರೆ. ಇದು ನನಗೆ ಸ್ವಲ್ಪ ಆರ್ಡ್ರ್ ಇತ್ತು ಅಂದ್ಬಿಟ್ಟು ಸ್ವಲ್ಪ ಮಾಡ್ತಾಯಿದ್ದೀನಿ. ನಿಮಗೂ ಯಾರಿಗಾದ್ರೂ ಬೇಕು ಅಂತ ಅಂದರೆ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ ಫ್ರೆಂಡ್ಸ್. ಇಲ್ಲ ಅಂತಂದರೆ ಈಗ ತೋರಿಸ್ತಾ ಇದ್ದೀನಲ್ಲ, ನೀವು ಮನೇಲೇ ಪ್ರಿಪೇರ್ ಮಾಡ್ಕೊಳ್ಳಿ. ಆಗಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ಅನ್ನೋರು ಆರ್ಡ್ರ್ ಮಾಡಿ ಫ್ರೆಂಡ್ಸ್, ನಾವು ಕಳಿಸ್ಕೊಡ್ತೀವಿ. ನೆಕ್ಸ್ಟು ಕಾಚೋರ. ಮತ್ತು ಅರಿಶಿಣ. ಮತ್ತು ಇದು ಆರೆಂಜ್ ಚಕ್ಕೆ ಅಂತ ಸಿಗುತ್ತೆ ಇದೆಲ್ಲ ಗಂದಿಗೆ ಅಂಗಡಿಯಲ್ಲಿ. ಮತ್ತು ಜಾಯಿಕಾಯಿ.
ಮತ್ತು ಕರುಂಜೀರ ಅಂತ ಸಿಗುತ್ತೆ, ಇದನ್ನು ಮುಖಕ್ಕೆ ತುಂಬ ಗ್ಲೋ ಕೊಡುತ್ತೆ. ಇಷ್ಟು ಒಂದು 30 ಥರದ ಐಟಮ್ ಹಾಕಿದ್ದೀನಿ ಫ್ರೆಂಡ್ಸ್ ಇದಕ್ಕೆ. ಇನ್ನೂ ಹೇಳ್ತೀನಿ ಎಷ್ಟು ಇನ್ನೂ ಐಟಮ್ಗಳಿದೆ. ಮತ್ತು ರೋಸ್ಮೆರಿ ಲೀವ್ಸ್ ಬರುತ್ತೆ, ಅದನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ಮಿಲ್ ಮಾಡಿಸ್ಬೇಕು ಸ್ನೇಹಿತರೆ. ಈಗ ಪೌಡ್ರುಗಳು ಎಷ್ಟೆಷ್ಟು ತಂದಿದ್ದೀನಿ ಅಂತ ಅದನ್ನು ಹೇಳ್ತೀನಿ, ಇನ್ನು ಎಕ್ಸ್ಟ್ರಾ ಏನೇನು ಹಾಕಬೇಕು ಅಂತ. ಮತ್ತು ಬಜೆ ಪೌಡ್ರೇ ತಂದುಬಿಟ್ಟಿದ್ದೀನಿ. ಮತ್ತು ಲಾವಾಂಚ ಬೇರು, ಇದು ಸ್ಕಿನ್ಗೂ ನಮಗೂ ನಮ್ಮ ಸ್ಕಿನ್ಗೆ ತುಂಬ ಹೆಲ್ಪ್ ಆಗುತ್ತೆ ಇದರಿಂದ, ಅದಕ್ಕೆ ಲಾವಾಂಚ ಬೇರು. ಮತ್ತು ಅತಿ ಮಧುರ, ಮಂಜಿಷ್ಟ ಪೌಡರ್, ಮತ್ತು ಬೇವಿನ ಎಲೆ ಪೌಡರ್, ಮತ್ತು ಕೆಂಪು ದಾಸವಾಳ ಪೌಡರ್. ನಾನದು ನೋಡಿದೆ, ಹೂವು ಸಿಗಲಿಲ್ಲ, ಅದಕ್ಕೆ ಪೌಡ್ರನ್ನೇ ತಂದಿದ್ದೇನೆ. ಮತ್ತು ರಕ್ತಚಂದನ ಪೌಡರ್, ರೆಡ್ ಸ್ಯಾಂಡಲ್ ಪೌಡರ್ ಅಂತ ಹೇಳ್ತಾರಲ್ಲ ಅದು. ಮತ್ತು ಬೆಟ್ಟದ ನೆಲ್ಲಿಕಾಯಿ ಪೌಡರ್, ಮತ್ತು ಭೃಂಗರಾಜ್ ಪೌಡರ್, ಮತ್ತು ಹರಳೆಕಾಯಿ ಪೌಡರ್, ಪ್ಯೂರ್ ಸ್ಯಾಂಡಲ್ವುಡ್ ಪೌಡರ್, ಶ್ರೀಗಂಧದ ಪುಡಿ. ಮತ್ತು ಲಾಸ್ಟ್ ಒನ್ನು ಎಲ್ಲರೂ ಯೂಸ್ ಮಾಡೋದು ಮುಲ್ತಾನಿ ಮಿಟ್ಟಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ಮಾಡಬೇಕು ನೆಲಂಗು ಮಾವು ಪೌಡರ್ಗೆ. ನಾನು ಇಷ್ಟು ಪೌಡ್ರು, ಎಷ್ಟು ಪೌಡ್ರ್ ಸಿಗುತ್ತೆ ಅಷ್ಟು ಪೌಡ್ರುಗಳು ತಂದಿದ್ದೀನಿ. ಇದು ಮಿಲ್ಗೆ ಹಾಕ್ಸ್ಕೊಂಡು ಬಂದ್ಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿ ಯಾವ ರೀತಿ ಆಗುತ್ತೆ ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ ನಾನು.
ನೋಡಿ ಸ್ನೇಹಿತರೆ, ಈಗ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ ಇದನ್ನು. ಅಲ್ಲಿ ಸ್ವಲ್ಪ ಅರಿಶಿನ ಹಾಕಿದ್ರು ಮಿಲ್ ಮಾಡಿಕೊಡೋದಿಲ್ಲ ಅವರು. ಮಿಲ್ ಮಾಡಿಸಿದ್ದೀನಿ. ಮಿಲ್ ಮಾಡಿಸ್ಕೊಂಡು ಬಂದು ಈಗ ನಿಮಗೆ ಪೌಡ್ರುಗಳೆಲ್ಲ ತೋರಿಸಿದ್ನಲ್ಲ, ಆ ಪೌಡ್ರೆಲ್ಲ ನಾನು ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಈಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್ ಇದು. ಯಾರಿಗಾರ ಬೇಕು ಅಂದರೆ ಕೆಳಗೆ ಕೊಟ್ಟಿರೋ ನಂಬರ್ಗೆ ಆರ್ಡ್ರ್ ಮಾಡಿ, ಕಳಿಸ್ಕೊಡ್ತೀವಿ. ನನಗೆ ಸ್ವಲ್ಪ ಆರ್ಡ್ರ್ ಬಂದಿರೋದಕ್ಕೆ ಈಗ ಮಾಡ್ತಾಯಿದ್ದೀನಿ ಇದು. ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೊಂದು ಸಪೋರ್ಟ್ ಕೊಡಿ ಫ್ರೆಂಡ್ಸ್. ನೋಡಿ, ನಮ್ಮ ನೆಲಂಗು ಮಾವು ಪೌಡರ್ ರೆಡಿ. ಇದನ್ನು ಯಾವ ರೀತಿ ಫೇಸ್ ಪ್ಯಾಕ್ ಆಗಿ ಹಾಕೋಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ನಾನು. ಆ ವಿಡಿಯೋ ನೀವು ನೋಡಬೇಕು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಸಲ ಹೇಳ್ತೀನಿ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ನಾನು ಹಾಕಿದ್ದೀನಿ ಅಂತ. ಹಸಿರು ಕಾಳು, ಕಡಲೆಕಾಳು, ಉದ್ದಿನ ಕಾಳು, ಕೆಂಪಕ್ಕಿ, ಈ ಮೈಸೂರು ದಾಲ್ ಅಂತ ಕರೀತಾರೆ ಅದನ್ನು, ಕಾಬೂಲ್ ಕಡಲೆ, ಬಾರ್ಲಿ ಅಕ್ಕಿ ಮತ್ತು ಅಕ್ಕಿ, ಬಾದಾಮಿ, ಹಾವಾರ ಹೂವು, ಗುಲಾಬಿ ಹೂವು ಮತ್ತು ಕೆಂಪು ದಾಸವಾಳ ಹೂವು ಮತ್ತು ಮಂಗಳಂ ಹೂವು, ಕಾಚೋರ, ಅರಿಶಿನ, ಜಾಯಿಕಾಯಿ, ಬಜೆ, ಆರೆಂಜ್ ಚಕ್ಕೆ, ಕರುಂ ಜೀರಾ, ಬೇವಿನ ಎಲೆ ಪುಡಿ ಮತ್ತು ಶ್ರೀಗಂಧದ ಪುಡಿ, ಜ್ಯೇಷ್ಠ ಮಧು, ಮುಲ್ತಾನಿ ಮಿಟ್ಟಿ, ರೋಸ್ಮೇರಿ, ಲಾವಾಂಚ ಬೇರು ಮತ್ತು ಭೃಂಗರಾಜ್, ಬೆಟ್ಟದ ನಲ್ಲಿಕಾಯಿ ಪೌಡರ್ ಮತ್ತು ರಕ್ತಚಂದನ ಪೌಡರ್, ರೆಡ್ ಸ್ಯಾಂಡಲ್ ಪೌಡರ್ ಅಂತಾರಲ್ಲ ಅದು, ಅತಿ ಮಧುರ ಪೌಡರ್ ಮತ್ತು ಅರಳೆಕಾಯಿ ಪೌಡರ್, ಮಂಜಿಷ್ಟ ಪೌಡರ್. ಇಷ್ಟು ಒಂದು 30 ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡಿರುವಂತಹ ನಮ್ಮ ನೆಲಂಗು ಮಾವು powder. Okay friends, thanks for watching.